ಏಪ್ರಿಲ್ 23, 24ರಂದು ನಡೆಯಬೇಕಿದ್ದ ಕನ್ನಡ ಭವನ ಉದ್ಘಾಟನೆ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಸಿದ್ಧತೆಗಳು ಈಗಾಗಲೇ ಜೋರಾಗಿ ನಡೆದಿದ್ದು, ಕನ್ನಡ ಭವನದಲ್ಲಿ ಒಂದು ಅಷ್ಟು ಜನ ಸಿದ್ಧತೆಗಳು ನಡೆಸುತ್ತಿದ್ದರು. ಅದೇನಾಯಿತೋ ಈ ಕಾರ್ಯಕ್ರಮಕ್ಕೆ ಒಂದಲ್ಲ ಎರಡು ಬಾರಿ ದಿನಾಂಕ ನಿಗದಿಯಾಗಿತ್ತು. ಗಳಿಗೆ ಸರಿಯಿಲ್ಲದೆ ಕಾರ್ಯಕ್ರಮ ನಿಂತು ಹೋಗುತ್ತಿದೆ. ನಾಳೆ ನಡೆಯಬೇಕಿದ್ದ ಕಾರ್ಯಕ್ರಮಕ್ಕೆ ಪೋಪ್ ಫ್ರಾನ್ಸಿಸ್ ರವರ ನಿಧನದಿಂದ ರಾಜ್ಯದಲ್ಲಿ 2 ದಿನಗಳ ಕಾಲ ಶೋಕಾಚರಣೆ ಮಾಡಲಿದ್ದು, ಆದ್ದರಿಂದ ಕಾರ್ಯಕ್ರಮ ಮುಂದೂಡಲಾಗಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡ ಭವನ ಉದ್ಘಾಟನೆಗೆ ಎಲ್ಲ ಕಡೆ ಆಹ್ವಾನ ಪತ್ರಿಕೆ ಹಂಚಿದ್ದು, ಕಾರ್ಯಕ್ರಮಕ್ಕೆ ಬರುವ ಎಲ್ಲರಿಗೂ ಊಟದ ವ್ಯವಸ್ಥೆಗೆ ದಿನಸಿ, ತರಕಾರಿ ತಂದಿದ್ದು, ಎಲ್ಲವೂ ವಾಪಸ್ ತೆಗೆದುಕೊಂಡು ಹೋದರು ಎಂದು ಅಡಿಗೆ ಭಟ್ಟರೊಬ್ಬರು ತಿಳಿಸಿದರು. ಕನ್ನಡ ಭವನ ಉದ್ಘಾಟನೆ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ದಿನಾಂಕ ಮತ್ತೊಮ್ಮೆ ನಿಗದಿ ಮಾಡುತ್ತೇವೆ ಎಂದು ಕಾರ್ಯಕ್ರಮದ ಆಯೋಜಕರೊಬ್ಬರು ತಿಳಿಸಿದರು.